Pen in geometry.
Geometry box. ಇನ್ನೊಂದೇನಿದೆ ಹಂಗೆ?
There is sharpener in geometry box.
Okay, next ಹಂಗೆ.
There is eraser in geometry box.
Okay, next ಇನ್ನೊಂದು.
There is pencil in geometry box.
Okay, next ಅಷ್ಟೇನಾ? ಹಂಗಾರೆ ಗೊತ್ತಾಗ್ಬೇಕು ಅಷ್ಟೇ ಇರೋದು. ದುಡ್ಡು ಗಿಡ್ ಏನೋ ಇದ್ರೆ there is money. So ಈಗ ಅಷ್ಟು ಅರ್ಥ ಆಯ್ತಲ್ಲ. ಇದು ಒಂಬತ್ತನೇ ಕ್ಲಾಸ್ ಮರ್ತೋಗೋದಲ್ಲ, ಎಂಟನೇ ಕ್ಲಾಸ್ ಮರ್ತೋಗೋದಲ್ಲ, ಇದು ಎಲ್ಲಿವರೆಗೂ ನಿಮ್ಮ ಕೊನೆ ಉಸಿರುವರೆಗೂ ನೀವು ಒಂದ್ ಸಾವಿರಾರು ಜನ ಕೇಳ್ಕೊಡೋದು ಮಟ್ಟಕ್ಕೆ ಬರ್ತೀವಿ. ಮರೆಯುವಂತ ಚಾಪ್ಟರ್ಗಳಲ್ಲ ಇದು. ವಿಧಾನನೂ ಅಷ್ಟೇ, ಚಾಪ್ಟರ್ ಅಷ್ಟೇ, ವೇನು ಅಷ್ಟೇ. ಏನಾಗಿದೆ ಗೊತ್ತಾ, ಇಂಗ್ಲಿಷ್ ವಿಷಯದಲ್ಲಿ ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಮೆಥಡ್ ಅಂದ್ರೆ ನಮ್ ಗ್ರೇಟ್ ಮೆಥಡ್ ಅಂತ ಹೇಳಿದ್ರೆ ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಅಂತ ಗೊತ್ತಿರಲ್ಲ. ನಮಗೂ ಹಳೆ ಕಾಲದಲ್ಲಿ ಗೊತ್ತಿರಲ್ಲ. ಅದಕ್ಕೆ ಐದನೇ ಕ್ಲಾಸ್ ಫೇಲ್. ನೀವು ಯಾರು ಫೇಲ್ ಆಗಿದ್ದೀರಾ? ಕೈ ಹತ್ರ ಐದನೇ ಕ್ಲಾಸ್ ಫೇಲ್ ಆಗಿರೋರು ಈಗ ಮಾಡಂಗೇ ಇಲ್ಲ. ಆಗ so you want to think ಎಷ್ಟು ಹ್ಯಾಪಿ ಗೊತ್ತಾ ನೀವು ಐದನೇ ಕ್ಲಾಸ್ ಫೇಲ್ ಆಗಿಲ್ಲ, ಎಸ್ ಎಲ್ ಸಿ ವರ್ಗು ಎಸ್ ಎಲ್ ಸಿ ಫೇಲ್ ಮಾಡಂಗಿಲ್ಲ, ಜಸ್ಟ್ ಪಾಸ್ ಆದ್ರೂ ಮಾಡಿ ಕಳಿಸ್ಬಿಡ್ಬೇಕಲ್ಲ ಮೇಡಮ್ ಅವರೇ. ಹಂಗಿರೋದ್ರಿಂದ ನಮ್ದು ಹಂಗಲ್ಲ, ನಾಲ್ಕರಿಂದ ಐದು ಜನ ಇನ್ನೂರು ಜನದಲ್ಲಿ ಎಸ್ ಎಲ್ ಸಿ ಪಾಸ್ ಆಗ್ತದೆ. I A S I P S exam ಕೂಡ ಅಷ್ಟು ಸ್ಟ್ರಿಕ್ಟ್ ಆಗಿ ನಡೀತಾ ಇಲ್ಲ. ಹಂಗ್ ನಡೆಯೋದು ಭಗವಂತ. ಒಬ್ರು ಜಸ್ಟ್ ಪಾಸ್ ಆಗಿದ್ರೆ ಹತ್ತಳ್ಳಿಗೆ ಸ್ಮೆಲ್ ಬರೋದು, ಇವ್ರು ಪಾಸ್ ಅಂತೆ, ಇಂಥವ್ರ ಮಗನ್ ಪಾಸ್ ಅಂತೆ ಅಂತ ಹಂಗ್ ಬರೋದು. ನಿಮ್ದೇನಿಲ್ಲ, ಸ್ಮೆಲ್ ಕೂಡ ಬರಲ್ಲ ಈಗ ಒಗ್ಗರಣೆ ಇದ್ದಂಗೆ. ಸೊ ಹಂಗೆ ವ್ಯಾಲ್ಯೂ ಇಲ್ಲ. ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ, ನಿಮ್ ಬುಕ್ಸ್ ನ ನೀವು ಓದ್ಕೊಳ್ಳಿ, ಮೇಡಮ್ ಹೇಳ್ಕೊಡ್ತಾರಲ್ಲ ಅದನ್ನ ಓದ್ಕೊಳ್ಳಿ. ಅದ್ರ ಜೊತೆಗೆ ನಿಮಗ್ ಬೇಕಾಗಿರುವಂತದ್ದು ಐದರಿಂದ ಐದು ಆರು ಪಾಯಿಂಟ್ ಬೇಕು. ಏನದು? Grammatical spoken English. ಇದು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗೆ ಹೋಗ್ತಾರಲ್ಲ ಅವ್ರಿಗೆ ಸಿಗಲ್ಲ, ಅವ್ರಿಗೆ ಸಿಗೋದು ಸ್ಪೋಕನ್ ಇಂಗ್ಲಿಷ್ ಮಾತ್ರ ಸಿಗುತ್ತೆ. ನಮ್ಮಲ್ಲಿ ಸ್ಪೋಕನ್ ಇಂಗ್ಲಿಷ್ ನ ಅವ್ರ ಅಪ್ಪ ಗ್ರಾಮ್ಯಾಟಿಕಲ್ ಸ್ಪೋಕನ್ ಇಂಗ್ಲಿಷ್ ಅದ್ರ ಸಿಗುತ್ತೆ. ಒಂದ್ ಪಾಯಿಂಟ್ ನಂಬರ್ ಒಂದಾಯ್ತಾ? ನೆಕ್ಸ್ಟ್ ಎರಡನೇ ಪಾಯಿಂಟ್ ಏನ್ ಗೊತ್ತಾ? ಈಗ ತಾನೇ ಸ್ಟೇಜ್ ಮೇಲೆ ಕರ್ಸಿದ್ದೆ ಇವನು, ಇವನ ಹೆಸರೇನು? ಪಾರ್ಥನ. ಪಾರ್ಥನ್ ಕರ್ಸಿದಾಗ ಅವ್ನು ಚೆನ್ನಾಗಿ ಇಂಗ್ಲಿಷ್ ಹೇಳ್ದ, ಆದ್ರೆ ಕೈ ಕಟ್ಕೊಂಡು ಏನೋ ಸಪ್ಪೆ ಮುಖ ಹಾಕೊಂಡು ಹೇಳ್ದ. ಅದನ್ನೇ ಬಾಡಿ ಸ್ಟೈಲ್ ಅಂತಾರೆ, ಸ್ಟೇಜ್ ಪರ್ಫಾರ್ಮೆನ್ಸ್ ಅಂತಾರೆ. ಅದು ಸಿಗುತ್ತೆ. ಬರ್ಕೊಳ್ಳಿ ಎರಡನೇ ಪಾಯಿಂಟ್ ಸ್ಟೇಜ್ ಪರ್ಫಾರ್ಮೆನ್ಸ್. ಎರಡನೇ ಪಾಯಿಂಟ್ ಏನು? ಏನ್ ಸಿಗ್ಬೇಕು ನಿಮ್ಗೆ ಫ್ಯೂಚರ್ ಅಲ್ಲಿ ಜಾಬ್ ಹೋಗ್ಬೇಕಾದ್ರೆ, ಒಳ್ಳೆ ಲೈಫ್ ಅಲ್ಲಿ ಸೆಟ್ಲ್ ಆಗ್ಬೇಕಾದ್ರೆ?
Stage performance.
stage performance. ಮೂರನೇದ್ ಬರ್ಕೊಳ್ಳಿ. ನೀವು ಚೆನ್ನಾಗಿ ಓದೋರು ರಾತ್ರಿ ಆಗ್ಲೂ ಚೆನ್ನಾಗಿ ಓದ್ತೀನಿ ಸರ್ ಅನ್ನೋರ್ ಕೈ ಎತ್ತಿ. ಯಾ ನಿಂತ್ಕೊಳ್ರಿ, ಯಾರು ನಿಂತ್ಕೊಂಡ್ಬಿಡ್ತೀರಿ ಬೇಡ. ಉಯ್ಯ ಸರ್ ಕಡಿಮೆ ಓದ್ತೀನಿ ಅನ್ನೋರ್ನ ಕೈ ಎತ್ರಿ. ಕಡಿಮೆ ಓದಿ ಜಾಸ್ತಿ ಸ್ಕೋರ್ ಯಾಕೆ ಬೇಕು? ಜಾಸ್ತಿ ಓದ್ ಕಡಿಮೆ ಸ್ಕೋರ್ ತೆಗೆಯೋದು ನಾವು ಮೆಥಡ್ಗಳು ಕಲ್ತ್ಬಿಟ್ಟಿದ್ವಿ. ರಾತ್ರಿ ಆಗ್ಲೂ ಅಪ್ಪ ಅಮ್ಮ ಕೈಯಲ್ಲಿ ಉಗಿಸ್ಕೊಂಡಾದ್ರೂ ಕೂಡ ಬರ್ದು ಓದಿ ಕಡಿಮೆ ಸ್ಕೋರ್ ಬರ್ಬೇಕು. ಆದ್ರೆ ಕಡಿಮೆ ಓದ್ಬೇಕು, ಜಾಸ್ತಿ ಸ್ಕೋರ್ ಬರ್ಬೇಕು. ಆ ಮೆಥಡ್ ನಿಮ್ಗೆ ಬೇಕಾಗಿದೆಯಾ? ಬೇಕಾಗಿದ್ರೆ ಅಂದ್ರೆ ಅದು ನಮ್ಮಲ್ಲಿ ಸಿಗುತ್ತೆ. ಸೊ ಹೈ ಸ್ಕೋರ್ ಮೆಥಡ್ ಅಂತ, ಹೈ ಸ್ಕೋರ್ ಮೆಥಡ್ ಇದೊಂದು ಸಿಗುತ್ತೆ. ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಫೈನಲ್ ಆಗಿ ಕೋಟಿ ವಿದ್ಯೆಲು ಕೋಟಿಗೆ ಅಂತಾರೆ ತೆಲುಗುನಲ್ಲಿ. ಇಷ್ಟೆಲ್ಲ ಓದಿದ್ದು ದಬ್ಬಾಕಿದ್ದು ಎಲ್ಲಾನು ಜಾಬ್ಗೋಸ್ಕರ, ಸ್ಯಾಲ್ರಿಗೋಸ್ಕರ, ಲೈಫ್ ಸೆಟ್ಲ್ಗೋಸ್ಕರ, ರೈಟಾ? ಅಲ್ಲಿ ಹೋಗ್ಬೇಕಾದ್ರೆ ಇಂಟರ್ವ್ಯೂ ಸ್ಕಿಲ್ಸ್ ಬೇಕು. ಏನ್ ಬೇಕು? Interview skills. So ನಾನು ಬರ್ದಿರೋದು ಏನು? ಇದು ಬರ್ದಿರೋದು ಈಗ ನಾನು ಬರ್ದಿದ್ದೀನಲ್ಲ ಸ್ಟೇ ಬೋರ್ಡ್ ಮೇಲೆ, ಏನದು?
ಸೊ ಇದರಲ್ಲಿ ಎರಡು ಬರುತ್ತೆ. ಒಂದು ಹ್ಯಾಂಡ್ ರೈಟಿಂಗ್, ಏನದು? ಇನ್ನೊಂದು ಎಂ ಮೈಂಡ್ ರೈಟಿಂಗ್. ನಾನು ಬರ್ದಿರೋದು ಮೈಂಡ್ ರೈಟಿಂಗ್. ನನಗೆ ಅರ್ಥ ಆದ್ರೆ ಸಾಕು. ಅದಕ್ಕೆ ಒಂದು ಲೆಟರ್ ಬರೆದು ಗೀಚ್ಕೊಂಡು ಹೋಗ್ತಾ ಇರ್ತೀವಿ. That is what mind writing. ನನಗೆ ಮಾತ್ರ ಅರ್ಥ ಆಗುತ್ತೆ. ಎಲ್ರಿಗೂ ಅರ್ಥ ಆಗ್ಬೇಕಾದ್ರೆ ಹ್ಯಾಂಡ್ ರೈಟಿಂಗ್. ಈ ಎರಡೂ ಕಲಿಬೇಕು. ಡಾಕ್ಟರ್ ಬರೀತಾರೆ ಗೊತ್ತಾ ಟ್ಯಾಬ್ಲೆಟ್ಸ್, ಮೆಡಿಕಲ್ ಸ್ಟೋರ್ ಅವ್ರಿಗೂ ಅವ್ರಿಗೆ ಮಾತ್ರ ಅರ್ಥ ಆಗುತ್ತೆ. ಸೆಂಟರ್ ನಾವು ಎತ್ಕೊಂಡು ಹೋಗೋಕೆ ಅರ್ಥ ಆಗಲ್ಲ. So that is what mind writing. So ಇದು ಯಾರು ದೊಡ್ಡ ವ್ಯಕ್ತಿಗಳು ಕಲಿಯುವಂಥದ್ದು, ಸುಮ್ಮನೆ ಬರುವಂಥದ್ದಲ್ಲ ಅದು ಅದು ಬರುವಂತ. Next, the fifth one is government jobs. ನಿಮ್ ಟೀಚರ್ಸ್ ತರ ಅವ್ರಿಗಿಂತ ದೊಡ್ಡವರಾಗಬೇಕು ಅಂತ, ರಿಚ್ ಹೋಗ್ಬೇಕು, ಒಳ್ಳೆ ಪೊಸಿಷನ್ ಹೋಗ್ಬೇಕು ಅಂತ ಕನ್ಸ್ಕೊಂಡಿರುವಂಥವ್ರಿಗೆ ಸಿ ಇ ಟಿ ಬರುತ್ತೆ. ಏನದು? C E T. C E T ನ ಮೆಥಡ್ ನ ಇಲ್ಲಿಂದಾನೇ ಶುರು ಹಚ್ಕೊಂತ ಹೋಗ್ತಾರೆ. ನಿಮ್ ಮನೆಯಲ್ಲಿ ಫೋನ್ ಇದೆಯಾ? ಅಪ್ಪದ ಅಮ್ಮದ ಫೋನ್ ಇದೆಯಾ? ಈ ತರ ಯೂಟ್ಯೂಬ್, ಫೇಸ್ಬುಕ್ ಎಲ್ಲ ಬರೋದಿದೆಯಲ್ಲ, ಅಂತ ಫೋನ್ ಇದ್ರೆ ಸಾಕು, ಇಲ್ಲಿಂದಾನೇ ನಿಮ್ಮನ್ನ ಡೆವಲಪ್ ಮಾಡ್ಕೊಂತ ಹೋಗ್ತಾರೆ. ಇಲ್ಲಿಂದ ಅಂದ್ರೆ ಇದು ಡಿಸ್ಟರ್ಬೆನ್ಸ್ ಮಾಡ್ಕೊಂಡಲ್ಲ, ಆಗಾಗ ಒಂದು ಯೂಟ್ಯೂಬ್ ಮೂಲಕ ಅಥವಾ ವಾಟ್ಸ್ಆಪ್ ಮೂಲಕ ಡೆವಲಪ್ ಮಾಡ್ಕೊಂಡು ಹೋಗ್ತಾರೆ. ಈ ತರ ಇದೆ. ಇಲ್ಲಿ ಮಹಿಳಾ ಭವನ ಬರುತ್ತಲ್ಲ ಲಿಂಗಾಯತ ಟೀಮ್ನಲ್ಲಿ, ಗೊತ್ತಾ? ಸೊ ಸಾಯಂಕಾಲದೊಳಗಡೆ ನಿಮ್ಮ ಪೇರೆಂಟ್ಸ್ ಕರ್ಕೊಂಡು ನಮ್ಮ ಪ್ಲೇಸ್ ನಿಮ್ಮ ಮಹಿಳಾ ಭವನ ಇದೆಯಲ್ಲ, ನೋಡಿದಿರಲ್ಲ?